ನಟ chiranjeevi sarja ಅವರಿಗೆ ಇವತ್ತು ಮೂವತ್ತೈದನೇ ಹುಟ್ಟುಹಬ್ಬದ ಸಂಭ್ರಮ. ಹೀಗಾಗಿ ಬೆಂಗಳೂರಿನ ಜಯನಗರದ ತಮ್ಮ ನಿವಾಸದಲ್ಲಿ ಅಭಿಮಾನಿಗಳೊಂದಿಗೆ ಚಿರು ಹುಟ್ಟುಹಬ್ಬವನ್ನ ಆಚರಿಸಿಕೊಂಡ್ರು. ಮನೆ ಬಳಿ ಸೇರಿದ್ದ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು. ಅಷ್ಟೇ ಅಲ್ಲದೆ ನೆಚ್ಚಿನ ನಟನನ್ನ ಕಂಡು ಜೈಕಾರ ಹಾಕಿದ್ರು. ಇನ್ನು ಅಭಿಮಾನಿಗಳು ತಂದ ಪ್ರತಿಯೊಬ್ಬರ ಕೇಕ್ ಕತ್ತರಿಸಿದ ಚಿರು ಎಲ್ಲರ ಜೊತೆಯೂ ಫೋಟೋ ತೆಗೆಸಿಕೊಂಡ್ರು.
ಖುಷಿ ಆಗತ್ತೆ. ಏನು ಏನಂದ್ರೆ ಅದು ಎಷ್ಟು ಜನ್ಮದ ಪುಣ್ಯನೋ ಏನೋ. ನನ್ನ ಬರ್ಡೇ ಇಲ್ಲ ನಮ್ಮ ಫ್ಯಾಮಿಲಿ ಯಾರ್ದು ಬರ್ತ್ಡೇ ಆದ್ರೂ ಅವ್ರ ಸ್ವಂತ ಬರ್ಡೇನು ಅಷ್ಟು ಸೆಲೆಬ್ರೇಟ್ ಮಾಡಲ್ಲ, ಅಷ್ಟು ಚೆನ್ನಾಗೆ ಅಷ್ಟು ಪ್ರೀತಿಯಿಂದ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಇದಕ್ಕೆ ಸದಾಕಾಲ ಚಿರಋಣಿಯಾಗಿರ್ಬೇಕು ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ನೆಕ್ಸ್ಟ್ ಫಿಲಮ್ ಯಾವತ್ತು ಪ್ರಸಿದ್ಧ ಆಗ್ತಾಯಿದೆ ನಿಮ್ಮದು?
ನಡೀತಾ ಇದೆ. ಕಾಕಿ ಆಲ್ಮೋಸ್ಟ್ ಮುಗೀತು, ರಾಜ ಮಾರ್ತಂಡ ಮುಗಿದಿದೆ, ಕ್ಷತ್ರಿಯ ನಡೀತಾ ಇದೆ.
ಒಂದು ಕೋಣಕ್ಕಾಗಿ ಎರಡು ಗ್ರಾಮಗಳ ನಡುವೆ ಸಮರವೇ ನಡೀತಾ ಇದೆ. ಆ ಕೋಣ ನಮ್ದು ಅಂತ ಒಂದು ಗ್ರಾಮಸ್ಥರು ಪಟ್ಟು ಹಿಡಿದ್ರೆ, ಇಲ್ವಲ್ಲ ಇದು ನಮ್ಮೂರಿನ ದೇವಿ ಕೋಣ ಅಂತ ಇನ್ನೊಂದು ಹಳ್ಳಿಯ ಗ್ರಾಮಸ್ಥರು ಹಠ ಹಿಡಿದಿದ್ದಾರೆ. ಈ ಎರಡು ಹಳ್ಳಿಗಳ ಕೋಣದ ಫೈಟ್ಗೆ ಪೊಲೀಸರಂತೂ ತಬ್ಬಿಬ್ಬಾಗಿ ಹೋಗಿದ್ದಾರೆ.
ಊರಿನ ಗ್ರಾಮಸ್ಥರು ಈ ಕೋಣಕ್ಕೆ ಹೂವಿನ ಹಾರ ಹಾಕಿ ಮೆರವಣಿಗೆ ಮಾಡ್ತಿರೋ ದೃಶ್ಯ ನೋಡಿದ್ರೆ ಊರಲ್ಲಿ ಜಾತ್ರೆಯೋ ಉತ್ಸವವೋ ಇರ್ಬೇಕು ಅಂತ ನೀವೆಲ್ಲ ಅಂದ್ಕೋಬಹುದು. ಆದ್ರೆ ನಿಮ್ಮ ಊಹೆ ತಪ್ಪು. ಇದು ಜಾತ್ರೆಯೂ ಅಲ್ಲ, ಉತ್ಸವವೂ ಅಲ್ಲ. ಬಹಳ ವರ್ಷಗಳ ಬಳಿಕ ತಮ್ಮೂರಿಗೆ ಬಂದಿರೋ ದೇವಿ ಕೋಣವನ್ನ ಸ್ವಾಗತಿಸಿದ ಪರಿಯಿದು. ಈ ಕೋಣಕ್ಕಾಗಿ ದಾವಣಗೆರೆಯ ಬೇಲಿಮಲ್ಲೂರು ಗ್ರಾಮ ಹಾಗೂ ಶಿವಮೊಗ್ಗ ಜಿಲ್ಲೆಯ ಹಾರನಹಳ್ಳಿ ಗ್ರಾಮಸ್ಥರ ನಡುವೆ ಸಮರವೇ ನಡೀತಿದೆ. ಶಿವಮೊಗ್ಗದ ಹಾರನಹಳ್ಳಿಯಲ್ಲಿದ್ದ ಈ ಕೋಣ ಎರಡು ವರ್ಷಗಳ ಹಿಂದೆ ಕಾಣೆಯಾಗಿತ್ತಂತೆ. ಎರಡು ದಿನಗಳ ಹಿಂದೆ ಹೊನ್ನಾಳಿ ತಾಲೂಕಿನ ಬೇಲಿಮಲ್ಲೂರು ಗ್ರಾಮದಲ್ಲಿ ಈ ಕೋಣ ಕಾಣಿಸಿಕೊಂಡಿದೆ. ವಿಷಯ ತಿಳಿದ ಹಾರನಹಳ್ಳಿ ಗ್ರಾಮಸ್ಥರು ಕೋಣವನ್ನ ಮತ್ತೆ ತಮ್ಮೂರಿಗೆ ವಾಪಸ್ ಕರೆತಂದಿದ್ದಾರೆ.
ಇವತ್ತು ದೇವರು ಸಹ ಅದನ್ನ ಕೋಣ ನಮ್ಮದೇ ಅಂತೇಳಿ ಹೇಳಿರುವಂಥದ್ದು ಸತ್ಯ ಕಂಡು ಬಂದಿದೆ. ಹಾಗಾಗ್ಬಿಟ್ಟು ನಾವು ಹಬ್ಬ ಮಾಡ್ತೀವಿ. ದಯಮಾಡಿ ಯಾರೂ ಸಹ ಇದಕ್ಕೆ ಬೇರೆ ಯಾರು ಅದನ್ನ ಇಂಟರ್ಫಿಯರ್ ಆಗಿ ಹಬ್ಬಕ್ಕೆ ಧಕ್ಕೆ ಮಾಡೋದಂಗೆ, ಗ್ರಾಮಸ್ಥರು ಧಕ್ಕೆ ಮಾಡೋದು ಮಾಡಬಾರ್ದು ಅಂತೇಳಿ ಈ ಮೂಲಕ ತಮ್ಮ ಮೂಲಕ ಅವರಿಗೆ ಕಳೆ ಕಳೆಯನ್ನು ವಿನಂತಿಯನ್ನು ಮಾಡ್ಕೊಂತ ಇದೀವಿ.
ಅತ್ತ ಕೋಣವನ್ನ ಕರೆದೊಯ್ಯುತ್ತಿದ್ದಂತೆ ಬೇಲಿಮಲ್ಲೂರು ಗ್ರಾಮಸ್ಥರು ಕೂಡ ಕೋಣ ನಮ್ಮದು ಅಂತ ಪಟ್ಟು ಹಿಡಿದಿದ್ದಾರೆ. ಈ ಬಗ್ಗೆ ಹೊನ್ನಾಳಿ ಪೊಲೀಸ್ ಠಾಣೆಗೂ ದೂರು ನೀಡಿದ್ದಾರಂತೆ.
ನಮಿಗೂ ಆಗಲಿ ಮತ್ತು ಹೊನ್ನಾಳಿಯ ಯಾವುದೇ ಒಂದು ಹಳ್ಳಿಯ ಭಾಗದವರಿಗಾಗಲಿ ನಮ್ಮ ಮಾರಿಕೋಣಕ್ಕೂ ಅವ್ರ ಮಾರಿಕೋಣಕ್ಕೂ ಸಂಬಂಧ ಇಲ್ಲ. ಅವ್ರ ಮಾರಿಕೋಣ ಎಲ್ಲರೂ ಕಳೆದಿದ್ರೆ ಅವ್ರು ಹುಡುಕೊಂಡು ಹಬ್ಬ ಮಾಡಲಿ ಅಂತ ಹೇಳ್ತೀವಿ.
ಕೋಣದ ಚಹರೆ, ಕೋಡು, ಸುಟ್ಟಿರುವ ಬಾಲದ ಗುರುತು, ಕಾಲಿನಲ್ಲಿರೋ ಕಡಗವನ್ನ ನೋಡಿ ಇದು ನಮ್ಮದೇ ಕೋಣ ಅಂತ ಹಾರನಹಳ್ಳಿ ಗ್ರಾಮಸ್ಥರು ಹೇಳ್ತಿದ್ದಾರೆ. ಸದ್ಯ ಈ ಕೋಣದ ಕಾನೂನು ಸಮರ ಪೊಲೀಸರಿಗೆ ತಲೆನೋವು ತಂದಿದೆ. Nagaraj, news eighteen Kannada, Shivamogga.